ವಾವ್, ತುಂಬ ರುಚಿಯಾಗಿರುವ ಒಂದು ರೆಸಿಪಿ. ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲ ಸೂಪರಾಗಿರೋ ಕಾಂಬಿನೇಷನ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಒಂದು ಅದ್ಭುತವಾದ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡ್ತಾರಲ್ಲ ಪನೀರ್ ಟಿಕ್ಕಾ, ಅದನ್ನು ಹೇಗೆ ಮಾಡೋದು ಅಂತ ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ ಹೇಗೆ ಮಾಡೋದು ಏನು ಅಂತ. ನಾನೀಗ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ, ಬನ್ನಿ. ನೋಡಿ ಏನೇನು ತೊಗೊಂಡಿದ್ದೀನಿ. ಮೇನ್ ಪನ್ನೀರು, ಇದು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೆಟೊ, ಆಮೇಲೆ ಸಪ್ರೇಟ್ ಎರಡು ದಪ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಮೊಸರು ಮ್ಯಾರಿನೇಟ್ಗೆ, ಆಮೇಲೆ ಮಸಾಲೆಗಳು ಜೀರಿಗೆ, ಸಾಸಿವೆ, ಸಾಸಿವೆನ ಹಾಕಲ್ಲ. ಆಮೇಲೆ ಇದು ಮಸಾಲೆ ಪೌಡ್ರು, ಅರಿಶಿನ, ಧನಿಯಾ ಪೌಡ್ರು, ಸಾಂಬಾರು ಪೌಡ್ರು, ಇದು ಅಚ್ಚ ಖಾರದ ಪೌಡ್ರು ತಗೊಂಡಿದ್ದೀನಿ. ಈಗ ಇದು ಪನ್ನೀರ್ ಏನಿದೆಯಲ್ಲ, ಪನ್ನೀರನ್ನ ಮ್ಯಾರಿನೇಟ್ ಮಾಡ್ಕೋಬೇಕು. ಈಗ ಒಂದು ಬಾಣಲಿಗೆ ಪನ್ನೀರನ್ನ ಹಾಕ್ಕೊಂಡು ಈಗ ನೋಡಿ, ಈ ಪನ್ನೀರಿಗೆ ಮೊಸರು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮ್ಯಾರಿನೇಟ್ ಮಾಡೋಕ್ಕೆ ಹಾಕೋತಾ ಇರೋದು ಇದು. ಆಮೇಲೆ ಇದು ತರಕಾರಿ ಇದೆಯಲ್ಲ, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಆಮೇಲೆ ಇದರಲ್ಲಿ ಟೊಮೆಟೊ ಸ್ವಲ್ಪ ಹಾಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಸಾಂಬಾರು ಪೌಡ್ರು ಸ್ವಲ್ಪ, ಆಮೇಲೆ ನಾವು ಗ್ರೇವಿಗೆ ಮತ್ತೆ ಹಾಕೋತೀವಿ, ಅದಕ್ಕೆ ಸ್ವಲ್ಪ ಹಾಕೋಬೇಕು. ಇದು ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡ್ರು ಸ್ವಲ್ಪ, ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ರಿಜ್ಜಲ್ಲಿ ಇಲ್ಲಾಂದರೆ ಹೊರಗಡೆ ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಕಡೆ ನೋಡಿ ಹೇಗೆ ಕಾಣಿಸ್ತಿದೆ. ಈಗ ಇದನ್ನ ಒಂದು ಹತ್ತು ನಿಮಿಷ ಬಿಡಬೇಕು. ಅಷ್ಟೊತ್ತಿಗೆ ನಾವು ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಹೇಗೆ ಗ್ರೇವಿ ಮಾಡೋದು, ಗ್ರೇವಿಗೆ ಏನೇನು ಮಾಡ್ತೀನಿ ತೋರಿಸ್ತೀನಿ. ಇವಾಗ ನೋಡಿ, ಬಾಣಲಿನ ನಾನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ನಾವು ಗ್ರೇವಿಗೆ ಇದೇನು ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ವ, ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟಾಗತ್ತೆ ಅಷ್ಟು ಚೆನ್ನಾಗಿ ಫ್ರೈ ಮಾಡಿದ್ರೇ ನಮಗೆ ಗ್ರೇವಿ ಚೆನ್ನಾಗಿ. ಆಮೇಲೆ ಈ ಟೊಮೆಟೊ ಹಣ್ಣನ್ನು ಹಾಕೋತೀನಿ, ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಕಂದು ಬಣ್ಣ ಬರೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು ನಾವು.
ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾವು ಗೋಡಂಬಿ ಆದರೂ ಹಾಕೋಬೋದು, ಇಲ್ಲಾಂದರೆ ಸ್ವಲ್ಪ ಎಳ್ಳು, ಅದು ಥಿಕ್ನೆಸ್ ಆಗಿ ಮತ್ತು ಈ ವೆದರ್ಗೆಲ್ಲ ಹೀಟು, ಈಗ ಮೊದಲೇ ಮಳೆಗಾಲ ಮಳೆಗಾಲ ಅಲ್ವಾ, ಚೆನ್ನಾಗಿ ಹೀಟ್ಗೆಲ್ಲ ಮಕ್ಕಳಿಗೆಲ್ಲ ಒಳ್ಳೆಯದು ಎಳ್ಳೆಲ್ಲ ಕೊಟ್ಟರೆ. ನೋಡಿದ್ರೆ ಅಲ್ವಾ, ಚಳಿಗಾಲದಲ್ಲೂ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಈಗ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈಗ ಇದು ಹೆಂಗೆ ಫ್ರೈ ಆಗಿದೆ, ಈ ಥರ ಬ್ರೌನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡಿಕೊಂಡ್ರೆ ಈರುಳ್ಳಿ ಹಸಿ ವಾಸನೆ ಇರಲ್ಲ ನಮಗೆ, ಆವಾಗ ಗ್ರೇವಿ ಚೆನ್ನಾಗಿ ಬರುತ್ತೆ. ಈಗ ಇದಾಗಿದೆ, ಇದು ತಣ್ಣಗಾದ್ಮೇಲೆ ನಾವು ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಈರುಳ್ಳಿ ಎಲ್ಲ ಫ್ರೈ ಮಾಡಿದ್ದು ಇಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಈಗ ನಾವು ಮ್ಯಾರಿನೇಟ್ ಮಾಡಿರೋ ಪನ್ನೀರೆಲ್ಲ ಇದೆ ಅಲ್ವಾ, ಅದನ್ನ ಓನಲ್ಲಿ ಸುಟ್ಕೋಬೇಕು. ನಾನು ಇವತ್ತು ಹಿಂಗೆ ಕಡಾಯಲ್ಲೇ ಸುಟ್ಕೊಂಡು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇದನ್ನೆಲ್ಲ ಎಣ್ಣೆ ಬಿಸಿ ಮಾಡಿರ್ತೀವಲ್ವಾ, ಅದಕ್ಕೆ ಹಾಕಿ ಚೆನ್ನಾಗಿ ಸುಡಬೇಕು. ಇದು ನಾವು ಗ್ರಿಲ್ಲು ಗ್ರಿಲ್ ಮಾಡೋಕ್ಕಿಂತ ಕಡಾಯಲ್ಲಿ ಸುಟ್ಕೊಂಡ್ರು ನಡೆಯುತ್ತೆ. ಗ್ರಿಲ್ ಆದರೆ ಓನ್ ಬೇಕು, ಓನ್ ಇಲ್ಲದೆ ಇರೋರು ಏನು ಮಾಡೋದು, ಈ ಥರ ಓನಲ್ಲೂ ಸುಟ್ಕೋಬೋದು. ಅದ್ರದ್ದು ಇದು ಹಾಕಿಬಿಟ್ಟು ಸುತ್ತಿನ ಥರ ಇರುತ್ತಲ್ವ ಅದು ಹಾಕಿ, ಇಲ್ಲಾಂದರೆ ಈ ಥರ ಕಡಾಯಲ್ಲೇ ಸುಟ್ಕೊಂಡ್ರೆ ಸಾಕು, ಇದು ಚೆನ್ನಾಗಿರುತ್ತೆ. ಈಗ ನಾನು ಕಡಾಯಲ್ಲಿ ಇದು ಚೆನ್ನಾಗಿದೆ, ಏನು ಪನ್ನೀರಿದೆ, ಇದು ಒಂದು ಸ್ವಲ್ಪ ಬ್ರೌನ್ ಕಲರ್ ಮೇಲೆ ಇದು ಬರುತ್ತಲ್ಲ ಆ ಥರದಲ್ಲಿ ಸುಟ್ಕೋಬೇಕು. ಅದು ಹೆಂಗೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಇದು ಫ್ರೈ ಆಗಿದೆ, ಈ ಥರ ಬರಬೇಕು. ಇದನ್ನ ತೆಗೆದು ನಾನು ಹೇಗೆ ಗ್ರೇವಿ ಮಾಡೋದು ಅಂತ ತೋರಿಸ್ತೀನಿ ಈಗ. ನೋಡಿ, ಈಗ ಅದೇ ಬಾಣಲಿಗೆ ನಾನು ತೋರ್ಸಕ್ಕೆ ಮರ್ತೋದೆ, ಒಂದು ಸ್ಪೂನು ತುಪ್ಪ ಹಾಕೋತಾ ಇದ್ದೀನಿ. ಅದರಿಂದ ಇದು ಕ್ರೀಮ್ ಹಾಕೋಬೋದು, ಕ್ರೀಮ್ ಇರಲಿಲ್ಲ, ಕ್ರೀಮ್ ಇಲ್ಲ ಅಂದರೆ ತುಪ್ಪ ಆದರೂ ಹಾಕೋಬೋದು. ತುಪ್ಪ ಹಾಕ್ಕೊಂಡ್ರು ಚೆನ್ನಾಗಿರತ್ತೆ. ಈಗ ಒಂದು ಸ್ಪೂನ್ ಎಣ್ಣೆ. ಇದಕ್ಕೆ ಇದ್ರ ಮಸಾಲೆ ಯಾವುದು ಹಾಕ್ತಾ ಇಲ್ಲ, ಬರೀ ಜೀರಿಗೆ ಮಾತ್ರ ಹಾಕ್ತಾ ಇದ್ದೀನಿ ನಾನು ಗ್ರೇವಿ ಮಾಡೋಕ್ಕೆ. ಮಸಾಲೆ ಐಟಮ್ ಜಾಸ್ತಿ ಬೇಡ, ಆಲ್ರೆಡಿ ಮಸಾಲೆ ಪೌಡ್ರ್ ಹಾಕ್ತೀನಲ್ಲ ಹಾಗಾಗಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಇವಾಗ ನೋಡಿ, ಇದು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಈರುಳ್ಳಿದು, ಆ ಪೇಸ್ಟ್ನ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಮಾಡ್ತಾ ಇರ್ತೀವಿ ಯಾವಾಗಾದರೂ. ನಮಗೆ ಪನ್ನೀರ್ ಟಿಕ್ಕನೇ ಸ್ಪೆಷಲು. ನಾನ್ ವೆಜ್ ತಿನ್ನೋರು ಹೆಂಗೆ ನಾನ್ ವೆಜ್ ಮಾಡ್ಕೊಂಡು ತಿಂತಾರಲ್ವಾ ಹಾಗೆ.
ಈಗ ಆಲ್ರೆಡಿ ಇದು ಫ್ರೈ ಆಗಿದೆ ಈರುಳ್ಳಿ ಎಲ್ಲ, ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ. ಇದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಸಾಂಬಾರು ಪೌಡ್ರು, ಹ್ಞೂ ಏನಾಯ್ತಪ್ಪ, ಹ್ಞೂ ಸ್ವಲ್ಪ ಅಚ್ಚ ಖಾರದ ಪುಡಿ ಕಲರ್ಗೆ ಅಂತ ಹಾಕ್ತಾಯಿದ್ದೀನಿ. ಒಬ್ಬೊಬ್ರ ಮನೇಲಿ ಖಾರ ಜಾಸ್ತಿ ತಿಂತಾರೆ, ಒಬ್ಬೊಬ್ರ ಮನೇಲಿ ಕಡಿಮೆ. ನಿಮ್ಮ ಮನೇಲಿ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಧನಿಯಾ ಪೌಡ್ರು ಜಾಸ್ತಿ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಮಸಾಲೆ ಪೌಡ್ರು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ನನಗೆ ಹೇಗೆ ಬರುತ್ತೆ ಅಂತ. ಇವಾಗ ನೋಡಿ ನಮ್ಮ ಗ್ರೇವಿ ರೆಡಿಯಾಗಿದೆ. ಇದಕ್ಕೆ ಅದೇ ಪನ್ನೀರು ಸುಟ್ಟಿಟ್ಕೊಂಡಿದ್ವಲ್ವ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕೋದೇನು ಬೇಡ, ಸ್ವಲ್ಪ ನೀರು, ಸ್ವಲ್ಪ ಹಬೆಯಲ್ಲಿ ಬೇಯಿಸ್ಕೊಂಡ್ರೆ, ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಸಾಕು. ನೋಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಮೊದಲು ಬೇರೆ ಹಾಕಿರ್ತೀವಿ, ನೋಡ್ಕೊಂಡು ಹಾಕೋಬೇಕು, ಬೇಕಾದರೆ ಆಮೇಲೆ ಹಾಕೋಬೋದು. ಹ್ಞೂ ಈಗ ಸ್ವಲ್ಪ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಹಬೆಯಲ್ಲಿ ಬೇಯಿಸ್ಕೊಂಡ್ರು ಸಾಕು, ರೆಡಿಯಾಗತ್ತೆ. ಇದು ಇವಾಗ ರೆಡಿಯಾಗಿದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಇಲ್ಲದೆ ನೋಡ್ತಾ ಇದ್ದೀರಾ. Thank you ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ.